ಆಟಿಯ ಅಮಾವಾಸ್ಯೆ ಅಥವಾ ಆಟಿ ಅಮಾಸೆ ಎಂಬುದು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಒಳಗೊಂಡಿರುವ ತುಳುನಾಡಿನ ಆಚರಣೆ. ಆಟಿ ತಿಂಗಳು ಎಂದೇ ಹೇಳಲಾಗುವ ಈ ತಿಂಗಳಲ್ಲಿ ಅಮಾವಾಸ್ಯೆಯಂದು ತೀರ್ಥಸ್ನಾನ ಮಾಡಿದರೆ ಪುಣ್ಯಪ್ರಾಪ್ತಿ, ಸಕಲ ರೋಗ ನಿವಾರಣೆಯಾಗುತ್ತದೆ ಎಂಬ ನಂಬಿಕೆಯಿದೆ. ಈ ಹಿನ್ನೆಲೆ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರಾಂತ ಶಿವಕ್ಷೇತ್ರ ನರಹರಿ ಬೆಟ್ಟದ ತುದಿಯಲ್ಲಿರುವ ಸದಾಶಿವ ದೇವಸ್ಥಾನಕ್ಕೆ ಸಾವಿರಾರು ಭಕ್ತರು ಆಗಮಿಸಿ ತೀರ್ಥಸ್ನಾನ ಮಾಡಿದ್ದಾರೆ. ಆಟಿ ತಿಂಗಳಿನ ಅಮಾವಾಸ್ಯೆಯ ದಿನ ಕರಾವಳಿಯ ನಾನಾ ಶಿವ ಸನ್ನಿಧಿಗಳಲ್ಲಿರುವ ಪುಷ್ಕರಿಣಿಗಳಲ್ಲಿ ತೀರ್ಥಸ್ನಾನದ ಸಂಭ್ರಮ. ಐತಿಹಾಸಿಕ ಹಿನ್ನೆಲೆಯಿರುವ ಮಹತೋಬಾರ ಕಾರಿಂಜೇಶ್ವರ ದೇವಸ್ಥಾನ ಮತ್ತು ನರಹರಿ ಪರ್ವತ ಸದಾಶಿವ ದೇವಸ್ಥಾನದಲ್ಲಿ ನಡೆಯುವ ತೀರ್ಥಸ್ನಾನಕ್ಕೆ ವಿಶೇಷ ಮನ್ನಣೆಯಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರಾಂತ ಶಿವಕ್ಷೇತ್ರ ನರಹರಿ ಬೆಟ್ಟದ ತುದಿಯಲ್ಲಿರುವ ಸದಾಶಿವ ದೇವಸ್ಥಾನಕ್ಕೆ ಸಾವಿರಾರು ಭಕ್ತರು ಆಗಮಿಸಿದ್ದರು. ಕ್ಷೇತ್ರದಲ್ಲಿರುವ ಶಂಖ, ಚಕ್ರ, ಗದಾ, ಪದ್ಮ ಎನ್ನುವ ನಾಲ್ಕು ನೀರಿನ ಕುಂಡಗಳಲ್ಲಿ ಪುಣ್ಯಸ್ನಾನ ಮಾಡಿದ್ದಾರೆ. ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಭಾರೀ ಮಳೆಯ ನಡುವೆಯೇ ಕ್ಷೇತ್ರಕ್ಕೆ ಸಾವಿರಾರು ಜನ ಭಕ್ತರು ಆಗಮಿಸಿದ್ದಾರೆ. ಇಲ್ಲಿ ಪುಣ್ಯಸ್ನಾನ ನೆರವೇರಿಸಿದಲ್ಲಿ ಪಾಪ ಪರಿಹಾರವಾಗುತ್ತದೆ ಎನ್ನುವ ಪ್ರತೀತಿ ಇದೆ.
ಈಗ ನರಹರಿ ಪರ್ವತ ಸದಾಶಿವ ದೇವಸ್ಥಾನ, ಯಾಕೆಂದರೆ ಇದು ಪಾಂಡವ ಪ್ರತಿಷ್ಠೆ. ಒಂದಾನೊಂದು ಕಾಲದಲ್ಲಿ ಮಹಾಭಾರತ ಯುದ್ಧ ಎಲ್ಲ ಆದ ನಂತರ ಈ ಪಾಂಡವರು ಪಾಪ ವಿಮೋಚನೆಗೋಸ್ಕರ ಪಾಂಡವರನ್ನು ಶ್ರೀಕೃಷ್ಣ ಪರಮಾತ್ಮ ಉತ್ತರ ಭಾರತ ಯಾತ್ರೆ ಆದ ನಂತರ ದಕ್ಷಿಣ ಭಾರತಕ್ಕೆ ಬಂದಾಗ ಈ ಗುಡ್ಡದ ಮೇಲೆ ಒಂದು ರಾತ್ರಿ ನಿಂತಿದ್ರು. ಅದಕ್ಕೋಸ್ಕರ ಶ್ರೀಕೃಷ್ಣ ಪರಮಾತ್ಮ ಇಲ್ಲಿ ಶಂಖ, ಚಕ್ರ, ಗದಾ, ಪದ್ಮ ಅಂತ ಮಹಾವಿಷ್ಣು ಆಯುಧಗಳಾದಂಥ ನಾಲ್ಕು ತೀರ್ಥಗಳನ್ನು ನಿರ್ಮಾಣ ಮಾಡಿ ಅದರಲ್ಲಿ ಪಾಂಡವರು ಮಿಂದು ಅರ್ಜುನನಿಂದ ಶಾಂತವಾದ ಒಂದು ಶಿವಲಿಂಗವನ್ನು ಸ್ಥಾಪಿಸಿ ಪೂಜೆ ಮಾಡಲಿಕ್ಕೆ ಶ್ರೀಕೃಷ್ಣನ ಅಪ್ಪಣೆಯ ಮೇರೆಗೆ ಇಲ್ಲಿ ಸದಾಶಿವ ಶಿವಲಿಂಗವನ್ನು ಸ್ಥಾಪನೆ ಮಾಡಿ ಶ್ರೀಕೃಷ್ಣನಿಗೂ ಸದಾಶಿವನಿಗೂ ಪೂಜೆ ಮಾಡಿದಂಥ ಪುಣ್ಯಕ್ಷೇತ್ರ. ಆವತ್ತಿನ ನಂತರ ನರರು ಪಾಂಡವರು ಹರಿ ಶ್ರೀಕೃಷ್ಣ, ನರಹರಿ ಪರ್ವತ, ನರಹರಿ ಸದಾಶಿವ ಅಂತ ಹೇಳುವ ಹೆಸರು ಬಂತು. ಅದರ ನಂತರ ಎಷ್ಟೋ ವರ್ಷ ಕಾಲ ಇದು ತಪೋಭೂಮಿಯಾಗಿತ್ತು. ಹಾಗೆ ಊರಿನವರೆಲ್ಲ ಸೇರಿ ಮತ್ತೆ ಒಂದು ಸಣ್ಣ ಗುಡಿ ಕಟ್ಟಿ ಇಲ್ಲಿ ಒಬ್ಬರು ಅರ್ಚಕರನ್ನು ಒಂದು ಹೊತ್ತು ಪೂಜೆಗೆ ವ್ಯವಸ್ಥೆ ಮಾಡಿ ಹಾಗೆ ನಡೀತಾ ಬಂತು. ನಂತರ 1913ರಲ್ಲಿ ಇಲ್ಲಿ ಹಂಚಿನ ಮಾಡೆಲ್ಲ ಮಾಡಿ ಈಗ ಒಂದು ಬ್ರಹ್ಮಕಲಶ ಆಯಿತು. ಅದಂತ 1966ರಲ್ಲಿ ಅಷ್ಟಮಂಗಲ ಪ್ರಶ್ನೆ ಆಯಿತು. ಪ್ರಶ್ನೆ ಆಗಿ ಯಥಾಶಕ್ತಿ ಏನು ಕೆಲಸ ಮಾಡಲಿಕ್ಕೆ ಆಗಲಿಲ್ಲ. ಹಾಗೂ 1988ರಲ್ಲಿ ಪ್ರಶ್ನೆ ಆಗಿ ಈ ದೇವಸ್ಥಾನ ಎಲ್ಲ ಬಿಚ್ಚಿ 92ರಲ್ಲಿ ಇಲ್ಲಿ ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವ ನಡೆದು ಆವತ್ತಿನ ನಂತರ ಈಗ ತ್ರಿಕಾಲ ಪೂಜೆ 3 ಹೊತ್ತು 33 ವರ್ಷಗಳಾಯಿತು. 33 ವರ್ಷಗಳಲ್ಲಿ ಇಲ್ಲಿ ತ್ರಿಕಾಲ ಪೂಜೆಯು ಸಾಂಗವಾಗಿ ನಡೀತಾ ಉಂಟು. ಅದರಲ್ಲಿ ಈ ಭೀಮನ ಅಮಾವಾಸ್ಯೆ ಅಂತ ಈ ಆಟಿ ಅಮಾವಾಸ್ಯೆ ದಿವಸ ಪಾಂಡವರು ಬಂದ ದಿನ ಅಂತ ಲೆಕ್ಕ, ಇಲ್ಲಿ ಶಿವಲಿಂಗ ಸ್ಥಾಪನೆ ಮಾಡಿದ ದಿನ. ಅದಕ್ಕೆ ಇಲ್ಲಿ ನಮ್ಮ ತುಳುನಾಡಲ್ಲಿ ಆಟಿ ಅಮಾವಾಸ್ಯೆ ಅಂದರೆ ಬಹಳ ವಿಶೇಷ. ಅದರ ಎಡೆಯಲ್ಲಿ ಇಲ್ಲಿ ನರಹರಿ ಪರ್ವತದಲ್ಲಿ ಪಾಂಡವರು ಪ್ರತಿಷ್ಠೆ ಮಾಡಿದ ದಿನ ಅಂತಲೂ ವಿಶೇಷ. ಹಾಗಾಗಿ ಇಲ್ಲಿ ಇವತ್ತಿನ ದಿವಸ ಸಾವಿರಾರು ಭಕ್ತರು ಬಂದು ದೇವರ ಸೇವೆ ಮಾಡಿ, ಆ ತೀರ್ಥಕೆರೆಗಳಲ್ಲಿ ಸ್ನಾನ ಮಾಡಿ ದೇವರ ಸೇವೆ ಮಾಡಿ ಹೋಗ್ತಾ ಇದ್ದಾರೆ. ಅದರ ಎಡೆಯಲ್ಲಿ ಇಲ್ಲಿ ವಿಶೇಷವಾಗಿ ಎಲ್ಲ ಈಶ್ವರ ದೇವಸ್ಥಾನದಲ್ಲಿ ಎಲ್ಲ ಸೇವೆಗಳು ನಡೀತದೆ. ಆದರೆ ಈ ಹಗ್ಗ ಸೇವೆ ಒಂದು ಈ ನರಹರಿ ಪರ್ವತದಲ್ಲಿ ಬಹಳ ವಿಶೇಷ. ಯಾಕೆಂದರೆ ಅದರಲ್ಲಿ ಅವರಿಗೆ ಉಬ್ಬಸ ಆಗಲಿ, ನೇವಸ ಆಗಲಿ, ಇನ್ನು ಯಾವುದೇ ರೀತಿಯ ಕಾಯಿಲೆಗಳಿದ್ದರೂ ಇಲ್ಲಿಗೆ ಹಗ್ಗ ಸೇವೆ ಕೊಡ್ತೇವೆ ಅಂತ ಹೇಳಿದ ಕೂಡಲೇ ಅದು ಮಾಡುವಂಥ ಔಷಧಿಯಲ್ಲಿ ಸಂಪೂರ್ಣ ಗುಣ ಆಗಿ ಇಲ್ಲಿ ಹಗ್ಗ ಸೇವೆ ಕೊಟ್ಟವರು. ಹಾಗೆ 10-20 ಕಡೆಯಲ್ಲಿ ಔಷಧಿ ಮಾಡಿದರೂ ಗುಣ ಆಗದಂಥದ್ದು ಕೆಲವು ಇಲ್ಲಿ ಹಗ್ಗ ಸೇವೆ ಕೊಡ್ತೇವೆ ಅಂತ ಹೇಳಿದ ಮೇಲೆ ಗುಣ ಆಗಿ ಹಗ್ಗ ಸೇವೆ ಕೊಟ್ಟಿದ್ದಾರೆ. ಅದರ ಎಡೆಯಲ್ಲಿ ಇಲ್ಲಿ ಕ್ರಿಶ್ಚಿಯನ್ರು ಅಥವಾ ಮುಸ್ಲಿಮರು ಅವ್ರದ್ದು ಹಗ್ಗ ಸೇವೆ ಆ ದೇವರಿಗೆ ವಿಶೇಷವಾಗಿ ಬರ್ತಾ ಉಂಟು. ಯಥಾಶಕ್ತಿ ಅದರೆಡೆ ನಾವು ಆಟಿ ಅಮಾವಾಸ್ಯೆ, ಅದರ ನಂತರ ಶ್ರಾವಣದಲ್ಲಿ ಸೋಣ ಅಮಾವಾಸ್ಯೆ ಬರ್ತದೆ ಇನ್ನೊಂದು ತಿಂಗಳಲ್ಲಿ, ಅದು ಇಲ್ಲಿ ತೀರ್ಥ ಸ್ನಾನ. ಅದರ ನಂತರ ಕಾರ್ತಿಕ 4 ಸೋಮವಾರಗಳು, ಆ ಸೋಮವಾರಗಳಲ್ಲಿ ಮೂರನೇ ಸೋಮವಾರ ಆಸುಪಾಸಿನ ಎಲ್ಲ ಗ್ರಾಮದವರು ಸೇರಿಕೊಂಡು ಇಲ್ಲಿ ವಿಶೇಷವಾಗಿ ಕೊಂಡಾಭಿಷೇಕ ನಡೀತದೆ. ಅದರ ನಂತರ ಲಾಸ್ಟ್ ಸೋಮವಾರ ಅದರ ಮೊದಲನೇ ದಿವಸ ರಾತ್ರಿ ದೇವರಿಗೆ ಲಕ್ಷದೀಪ ಆಚರಣೆ ಮಾಡಿ ಮರುದಿನ ಉತ್ಸವ ಆಚರಣೆ. ಹಾಗೆ 2 ದಿನಗಳ ಉತ್ಸವ ನಡೀತದೆ, ಬೇರೆ ಯಾವುದೇ ಉತ್ಸವಗಳಲ್ಲಿ ಇಲ್ಲ. ಆ 2 ದಿವಸದಲ್ಲಿ ಉತ್ಸವ ಮಾಡಿ ನಂತರ ಪ್ರತಿಷ್ಠಾ ದಿನ ಅಂತ ಫೆಬ್ರವರಿ 9ಕ್ಕೆ ಪ್ರತಿಷ್ಠಾ ದಿನ, ವಿಶೇಷವಾಗಿ ಪ್ರತಿಷ್ಠೆ ಮಾಡಿದಂತಹ ದಿನವನ್ನು ಆಚರಣೆ ಮಾಡ್ತೇವೆ. ಮತ್ತು ಶಿವರಾತ್ರಿ ಎಲ್ಲ ಕಡೆಯಲ್ಲಿ ಇರುವಾಗೆ ಇಲ್ಲಿಯೂ ಹಾಗೆ ತೀರ್ಥ ಸ್ನಾನ ಮಾಡಿಕೊಂಡು ದೇವ.
ತಂಗಿದ್ದರು ಅಂತ ಹೇಳಿ ಒಂದು ಪ್ರತೀತಿ ಇದೆ. ಅವರು ಯುದ್ಧಕ್ಕೆ ಕುರುಹು ಏನು ಅಂತ ಹೇಳಿದ್ರೆ ಶಂಖಚಕ್ರ ಗದಾ ಪದ್ಮ ಅಂತ ಹೇಳುವ 4 ಕೂಪಗಳು ಇಲ್ಲಿದೆ. ಅದರಲ್ಲಿ ಯಾವಾಗ ಸದಾ ನೀರು ತುಂಬಿಕೊಂಡಿರ್ತದೆ. ಹಾಗೆ ಜನರು ಈ ತೀರ್ಥಕೂಪಗಳಲ್ಲಿ ಬಂದು ಸ್ನಾನ ಮಾಡಿ ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ನಮ್ಮ ಈ ಕ್ಷೇತ್ರವನ್ನು ಈಗ ಜೀರ್ಣೋದ್ಧಾರವನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ಸಾಧಾರಣ ಒಂದು 6 ಕೋಟಿ ವೆಚ್ಚದಲ್ಲಿ ದೇವಸ್ಥಾನವನ್ನು ಪುನರ್ನಿರ್ಮಾಣ ಮಾಡಿಕೊಂಡು ಸುತ್ತುಪೌಳಿ ಹಾಗೂ ಶಿಲಾಮಯ ಗರ್ಭಗುಡಿಯನ್ನು ಮಾಡಬೇಕು ಅಂತ ಇದ್ದೇವೆ. ಅದೇ ಪ್ರಕಾರ ಒಂದು ಸಭಾಗೃಹ, ಒಂದು ಅನ್ನಛತ್ರವನ್ನು ಕೂಡ ಮಾಡಲಿಕ್ಕೆ ನಾವು ಒಂದು ಹೊರಟಿದ್ದೇವೆ. ಇದು ಒಂದು ಮುಂದಿನ ಕೆಲವು ವರ್ಷಗಳಲ್ಲಿ ನಾವು ಇದನ್ನು ಮುಗಿಸಬೇಕು ಅಂತ ಇದ್ದೇವೆ. ಭಕ್ತರು ನಮ್ಮ ಈ ಕ್ಷೇತ್ರಕ್ಕೆ ಬಂದು ಇದೊಂದು ಅಪರೂಪವಾದ ಕ್ಷೇತ್ರ. ಮೇಲಿನಿಂದ ನೋಡುವಾಗ 360 ಡಿಗ್ರಿಯಲ್ಲಿ ಕೂಡ ಸುಂದರ ರಮಣೀಯ ನೋಟವನ್ನು ನೋಡಲಿಕ್ಕೆ ಸಿಗ್ತದೆ. ಹಾಗೆ ಅವರು ಭಕ್ತರು ಇಲ್ಲಿ ಬಂದು ನಮ್ಮ ಕ್ಷೇತ್ರವನ್ನು ನೋಡಿ ದೇವರನ್ನು ಕಂಡು ಅವರ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಹಾಗೆ ಮುಂದಿನ.